ರಾಜ್ಯದಾದ್ಯಂತ ಡೆವಿಲ್ ಸಿನಿಮಾದ ಅಬ್ಬರ ಶುರುವಾಗಿದೆ. ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ರಿಲೀಸ್ ಆಗಿರೋದು ಮುನ್ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಡೆವಿಲ್ ರಿಲೀಸ್ ಆಗಿದೆ. ಸಿನಿಮಾ ಫಸ್ಟ್ ಹಾಫ್ಗೆ ಅಭಿಮಾನಿಗಳು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ದರ್ಶನ್ ಪರ ಘೋಷಣೆ ಕೂಗ್ತಾ ಇರುವಂತದ್ದು ಅಭಿಮಾನಿಗಳು. ದರ್ಶನ್ ಹೊಸ ಲುಕ್ ಅನ್ನ ಕಣ್ತುಂಬಿಕೊಂಡ್ಬಿಟ್ಟಿದ್ದಾರೆ ಫ್ಯಾನ್ಸು. ದರ್ಶನ್ಗೆ ಜೋಡಿಯಾಗಿ ಕಾಣಿಸ್ಕೊಂಡಿರೋದು ನಟಿ ರಚನಾ ರಾಯ್. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸ್ತಿದ್ದಾರೆ ಫ್ಯಾನ್ಸು. ದರ್ಶನ್ ಕಟೌಟ್ಗೆ ಅಭಿಮಾನಿಗಳಿಂದ ಹಾಲಿನ ಅಭಿಷೇಕವನ್ನ ಕೂಡ ಮಾಡಲಾಗ್ತಾ ಇದೆ. ಇವತ್ತು ಬಹು ನಿರೀಕ್ಷಿತ ಡೆವಿಲ್ ಸಿನಿಮಾ ರಿಲೀಸ್. ಈ ಹಿನ್ನೆಲೆಯಲ್ಲಿ ಇವತ್ತು ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಂತ ರಾತ್ರಿಯಿಂದಲೇ ತುದಿಗಾಲಲ್ಲಿ ನಿಂತಿದ್ರು ಅಭಿಮಾನಿಗಳು. ಅದರಂತೆಗೆ ಎಲ್ಲ ಥಿಯೇಟರ್ನ ಮುಂದೆ ಇವತ್ತು ಮಧ್ಯರಾತ್ರಿಯಿಂದಲೇ ಶುರುವಾದಂಥ ಆಚರಣೆ ಬೆಳಗ್ಗೆ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಇತ್ತು ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಹಬ್ಬ ಹಬ್ಬ ಮಾಡ್ತಾ ಇದ್ದಾರೆ, ಜಾತ್ರೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ನಮ್ಮ ಹೀರೋ ನಮ್ಮ ಜೊತೆಗೆ ಇಲ್ಲದೆ ಇರ್ಬೋದು, ಆದ್ರೂ ನಾವು ಜಾತ್ರೆ ಮಾಡ್ತೀವಿ, ಸಿನಿಮಾವನ್ನ ಗೆಲ್ಲಿಸ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ದರ್ಶನ್ ಕೂಡ ಅಭಿಮಾನಿಗಳಿಗೆ ಖುದ್ದಾಗಿ ಪತ್ರವೊಂದನ್ನ ಬರೆದಿದ್ರು, ಇನ್ನು ನಿಮ್ಮ ಹೆಗಲಿಗೆ ವಹಿಸ್ತಾ ಇದ್ದೀನಿ ಅಂತ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬ ಅಭಿಮಾನಿಗಳು ಫಸ್ಟ್ ಡೇನೆ ಬಾಸ್ ಸಿನಿಮಾ ನೋಡಬೇಕು ಅಂತ ಥಿಯೇಟರಿಗೆ ಹೋಗಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ವಿಭಿನ್ನವಾಗಿ ಕಾಣಿಸ್ಕೊಂಡಿರುವಂಥದ್ದು ದರ್ಶನ್. ತುಂಬಾ ವರ್ಷಗಳಾಗಿತ್ತು ಅಂತ ಕಾಣಿಸುತ್ತೆ ಡ್ಯಾನ್ಸ್ ಎಲ್ಲ ಮಾಡಿ ಈ ತರ. ಸೊ ಡ್ಯಾನ್ಸು ಮತ್ತೆ ಅವರ ಹೊಸ ಲುಕ್ಕು, ಇದಕ್ಕೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಸೊ ಇಲ್ಲಿವರೆಗೂ ಅಂದರೆ ಈ ಹಿಂದಿನ ಸಿನಿಮಾಗಳಿದ್ವಲ್ಲ, ಕ್ರಾಂತಿ ಮತ್ತು ಕಾಟೇರ, ಈ ಸಿನಿಮಾಗಳೆಲ್ಲ ಸ್ವಲ್ಪ ಒಂದೇ ಥರದ ಲುಕ್ ಇತ್ತು ಅದ್ರ ಹಿಂದಿನ ಸಿನಿಮಾಗಳಲ್ಲೂ ಕೂಡ. ಬಟ್ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಆದಂಥ ಲುಕ್ ಬೇರೆ ಇದೆ. ಆ ಲುಕ್ ಹೇಗಿರುತ್ತೆ, ಯಾಕಂದರೆ ಒಂದಷ್ಟು ಫೋಟೋಸ್ಗಳು, ವೀಡಿಯೋಸ್ಗಳು ಶೂಟಿಂಗ್ ಸಂದರ್ಭದಲ್ಲಿ ತೆಗೆಸ್ಕೊಂಡಿದ್ದಂಥ ಫೋಟೋಸ್ಗಳು ಮತ್ತು ವೀಡಿಯೋಸ್ಗಳು ನೋಡಿದಾಗ ಇದರಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಈ ಲುಕ್ನಲ್ಲಿ ಅನ್ನುವಂಥ ಒಂದು ಪಾಸಿಟಿವ್ ರಿವ್ಯೂ ಕೂಡ ಬಂದಿತ್ತು. ಹಾಗಾಗಿ ಇಡೀ ಸಿನಿಮಾದಲ್ಲಿ ಯಾವ ಥರ ಕಾಣಿಸ್ಕೊಳ್ಬಹುದು ಅನ್ನೋದೊಂದು ಕ್ಯೂರಿಯಾಸಿಟಿ ಕೂಡ ಇತ್ತು. ಮತ್ತು ಈ ಸಿನಿಮಾ ಹೆಸರು ಇಟ್ಟಾಗಿನಿಂದಲೂ ಕೂಡ ಸುದ್ದಿನೇ ಆಗಿದ್ದು, ಸದ್ಯ ಆಗಿದ್ದು. ಡೆವಿಲ್ ಅಂತ ಇದ್ದಾಗೇನೆ ಸಿನಿಮಾದ ಹೆಸರೇನೆ ಡಿಫ್ರೆಂಟ್ ಆಗಿದ್ದಂಥ ಕಾರಣಕ್ಕಾಗಿ ಒಂದು ಕ್ಯೂರಿಯಾಸಿಟಿ ಇತ್ತು, ಕತೆ ಹೆಂಗಿರ್ಬೋದು, ಕತೆ ಹೆಂಗೆ ಸಾಗಬಹುದು ಅಂತ. ಅದರ ಜೊತೆಗೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಜೈಲಿನಿಂದ ಹೊರಗೆ ಬಂದ ಮೇಲೂ ಈ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿ ಮತ್ತೆ ಜೈಲಿಗೆ ಹೋಗಿದ್ರು. ಹಾಗಾಗಿ ಆ ಶೂಟಿಂಗ್ಗಳು ಹೆಂಗೆ ನಡೆದಿರ್ಬೋದು, ಹೆಂಗೆ ಅಭಿನಯಿಸಿರ್ಬೋದು ಅನ್ನೋದು ಒಂದು ಕ್ಯೂರಿಯಾಸಿಟಿ. ಸೊ ಆ ಕಾರಣಕ್ಕಾಗಿ ಅನೇಕರು ಕಾತುರದಿಂದ ಕಾಯ್ತಾ ಇದ್ರು ಸಿನಿಮಾ ರಿಲೀಸ್ ಆಗಲಿ, ಹಬ್ಬ ಮಾಡ್ತೀವಿ ಅಂತ. ಸೊ ಅದೇ ರೀತಿಯಾಗಿ ಇದೀಗ ಹಬ್ಬ ಮಾಡ್ತಾ ಇರೋದು ಥಿಯೇಟರ್ನ ಮುಂಭಾಗದಲ್ಲಿ. ಥಿಯೇಟರ್ನಲ್ಲಿ ಯಾವ ಥರದ ಸಿಚುವೇಶನ್ಸ್ ಇದೆ, ಸೆಲೆಬ್ರೇಷನ್ಸ್ ಇದೆ ಅನ್ನೋದನ್ನು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇವತ್ತು ಸುಮಾರು ಮುನ್ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇನ್ನೇನು ವೀಕೆಂಡ್ ಬೇರೆ ಬಂತಲ್ವಾ, ಕಲೆಕ್ಷನ್ ಚೆನ್ನಾಗೇ ಆಗುತ್ತೆ, ಸೂಪರ್ ಹಿಟ್ ಆಗುತ್ತೆ ಮೂವಿ ಅನ್ನುವಂಥ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಬೇರೆ ಭಾಷೆಯ ಎರಡು ಸಿನಿಮಾಗಳು ಕೂಡ ಆಗಿದೆ. ಆ ಎಲ್ಲ ಸಿನಿಮಾಗಳಿಗೂ ಪೈಪೋಟಿಯನ್ನು ನೀಡಿ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಇವರನ್ನ ಸುಮ್ಮನೆ ಕರಿತಾ ಇರಲಿಲ್ಲ. ಸೊ ಸಿನಿಮಾ ವೈಯಕ್ತಿಕ ಜೀವನವೇ ಬೇರೆ, ಅದವರವರ ವೈಯಕ್ತಿಕ ಜೀವನ ಆಗಿರುತ್ತೆ. ಅದನ್ನು ಪಕ್ಕಕ್ಕಿಟ್ಟರೆ ಸಿನಿಮಾ ಅಂತ ಬಂದಾಗ ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಕರೆಸ್ಕೊಳ್ತಾ ಇದ್ರು, ಚಾಲೆಂಜಿಂಗ್ ಸ್ಟಾರ್ ಅಂತ ಕರೆಸ್ಕೊಳ್ತಾ ಇದ್ರು. ಕಾರಣ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಡ್ತಾ ಇದ್ರು. ಇವರಿಗಿರುವಂಥ ಫ್ಯಾನ್ ಕ್ರೇಜ್ ಮತ್ತು ಇವರಿಗಿರುವಂಥ ಫ್ಯಾನ್ ಫಾಲೋಯಿಂಗ್ ಮತ್ತು ಸಿನಿಮಾ ಹಿಟ್ ಆಗುವಂಥ ರೀತಿ, ಪ್ಯಾನ್ ಇಂಡಿಯಾ ಈ ಥರದ್ದೆಲ್ಲ ಕಾನ್ಸೆಪ್ಟ್ ಓಡ್ತಾ ಇರಬೇಕಾದ್ರೆ ದರ್ಶನ್ ಅವರದ್ದೇ ರೀತಿಯಾದಂಥ ಸ್ಟೈಲನ್ನು ಮೇಂಟೈನ್ ಮಾಡ್ಕೊಂಡು ಬಂದವರು. ಸೊ ಹಾಗಾಗಿ ಅವರ ಸಿನಿಮಾಗಳು ಕನ್ನಡಾಭಿಮಾನಿಗಳಿಗೆ, ಸಿನಿ ರಸಿಕರಿಗೆ ಯಾವಾಗಲೂ ಇಷ್ಟನೇ ಆಗತ್ತೆ. ಒಬ್ಬ ಕಲಾವಿದನಾಗಿ ಸಿನಿಮಾಗೆ ಎಷ್ಟು ಮಟ್ಟಿಗೆ ಕೊಡುಗೆ ಕೊಡೋಕೆ ಸಾಧ್ಯವೋ ಅಷ್ಟು ಕೊಡುಗೆಯನ್ನು ದರ್ಶನ್ ಕೊಟ್ಟಿರೋದು. ರಾಜ್ಯದಾದ್ಯಂತ ದರ್ಶನ್ ಅಭಿನಯದ ಡೆವಿಲ್ ರಿಲೀಸು. ಡಿ ಫ್ಯಾನ್ಸ್ ಜೊತೆ ಸಿನಿಮಾ ವೀಕ್ಷಿಸ್ತಾ ಇರುವಂಥ ವಿಜಯಲಕ್ಷ್ಮಿ. ಮೆಜೆಸ್ಟಿಕ್ನ ನರ್ತಕಿ ಥಿಯೇಟರ್ನಲ್ಲಿ ಸಿನಿಮಾ ವೀಕ್ಷಣೆ. ನರ್ತಕಿ ಥಿಯೇಟರ್ನಲ್ಲಿ ಸಿನಿಮಾ ವೀಕ್ಷಿಸ್ತಾ ಇರುವಂಥ ವಿಜಯಲಕ್ಷ್ಮಿ, ದರ್ಶನ್ ಪುತ್ರ ವಿನೀಶ್, ನಟ ಧನ್ವೀರ್, ನಟಿ ರಚನಾ ರೈ. ಸಿನಿಮಾ ವೀಕ್ಷಣೆಗೆ ಅಂತ ಒಂದು ಕಡೆಯಲ್ಲಿ ಫ್ಯಾನ್ಸು, ಇನ್ನೊಂದು ಕಡೆಯಲ್ಲಿ ಅವರ ಫ್ಯಾಮಿಲಿ ಮತ್ತು ಅವರ ಫ್ರೆಂಡ್ಸು, ಅವರ ಆಪ್ತ ಬಳಗದವರು ಕೂಡ ಸಿನಿಮಾ ವೀಕ್ಷಣೆಗೆ ಅಂತ ಬರ್ತಾ ಇರೋದು. ಎಲ್ರಿಗೂ ಜವಾಬ್ದಾರಿ ಇದೆ ಸಿನಿಮಾ ಗೆಲ್ಲಿಸ್ಕೊಳ್ಳೇಬೇಕು ಅಂತ. ದರ್ಶನ್ ಇಲ್ಲದಂಥ ಸಂದರ್ಭದಲ್ಲಿ ಈ ಸಿನಿಮಾವನ್ನು ಗೆಲ್ಲಿಸ್ಕೊಳ್ಬೇಕಾಗಿರುವಂಥ ಜವಾಬ್ದಾರಿ ಅವರ ಫ್ಯಾಮಿಲಿಯವ್ರಿಗೂ ಕೂಡ ಇರುವಂಥದ್ದು. ಎಸ್ ನೋಡಿ, ಈ ಸಿನಿಮಾ ಯಾಕೆ ಇಷ್ಟೆಲ್ಲ ನಿರೀಕ್ಷೆನ ಹುಟ್ಟುಹಾಕಿದೆ ಅನ್ನೋದು ಹೊಸದಾಗೇನು ಹೇಳಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಸಿನಿಮಾ ಯಾಕೆ ಇಷ್ಟರ ಮಟ್ಟಿಗೆ ಕ್ರೇಜನ್ನು. ಯಾವಾಗ್ಲೂ ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗತ್ತೆ ಅಂತ ಹೇಳಿದ್ರೆ ಸಹಜವಾಗೇ ಪ್ರತಿ ಒಬ್ರಿಗೂ ಕೂಡ ಖುಷಿ ಆಗತ್ತೆ. ಕನ್ನಡ ಸಿನಿಮಾ ವೀಕ್ಷಣೆ ಮಾಡುವ ಕನ್ನಡಿಗರಿಗೆ, ಬೇರೆಯವರಿಗೆ, ನಮ್ಮ ಸ್ಯಾಂಡಲ್ವುಡ್ ಈಗ ಎಷ್ಟು ಎತ್ತರಕ್ಕೆ ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಒಂದೊಂದು ಸಿನಿಮಾನೂ ಹಿಟ್ಟಾಗುತ್ತೆ ಅಥವಾ ಒಂದೊಂದು ಸಿನಿಮಾ ರಿಲೀಸ್ ಅಂತ ಅಂದಾಗ್ಲೂ ಎಲ್ರಿಗೂ ಆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅದರಲ್ಲೂ ಸ್ಟಾರ್ಗಳ ಸಿನಿಮಾ ಅಂತ ಅಂದಾಗ ಅವರವರ ಅಭಿಮಾನಿಗಳಿಗೆ ಅದು ಹಬ್ಬ. ಅದೇ ರೀತಿಯಾಗಿ ಇಲ್ಲೂ ಕೂಡ ಡೆವಿಲ್ ರಿಲೀಸ್ ಆಗುತ್ತೆ ಅಂದಾಗಲೇ ತಯಾರಿಗಳು ತುಂಬ ಆಗಿತ್ತು. ದರ್ಶನ್ ಅಭಿನಯದ the devil cinema release ಆಗ್ತಿದೆ ಅಂತ ಅಂದಾಗ್ಲೇ ಇದು ತುಂಬಾ ಇಂಪಾರ್ಟೆಂಟು, ತುಂಬ ಮುಖ್ಯ ಪಾತ್ರ ವಹಿಸುತ್ತೆ ದರ್ಶನ್ ಸಿನಿಮಾ ಕೆರಿಯರ್ನಲ್ಲೂ ಕೂಡ ಅನ್ನೋದೊಂದು. ಹಾಗಾಗಿ ತುಂಬ ಜನ ಸಿನಿಮಾ ನೋಡಲೇಬೇಕು ಅಂತಿದ್ರು. ಈಗಾಗಲೇ ಅಡ್ವಾನ್ಸ್ ಬುಕಿಂಗ್ನಲ್ಲಿ ಮೂರು ಪಾಯಿಂಟ್ ಐದು ಕೋಟಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಪ್ರತಿಯೊಬ್ಬ ಹೀರೋ ಸಹ ತನ್ನ ಸಿನಿಮಾ ಗೆಲ್ಲಬೇಕು, ತನ್ನ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಬೇಕು ಅನ್ನೋದು ಇದ್ದೇ ಇರುತ್ತೆ. ಅದೇ ನಿಟ್ಟಿನಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿರ್ತಾರೆ ನಿರ್ಮಾಪಕರು, ಸಾಲ ಸೂಲ ಮಾಡಿ ಸಿನಿಮಾಗೆ ಬೇಕಾದ ಹಣವನ್ನು ಹಾಕಿರ್ತಾರೆ. ಹೀಗಿದ್ದಾಗ ಸಿನಿಮಾದ ಗೆಲುವು ಹೀರೋ ಪಾಲಿಗೆ ಖಂಡಿತವಾಗಿಯೂ ಕೂಡ ನಿರ್ಣಾಯಕ.